ರಾಗ ರಾಗ ಮಾಡಿದ್ರೆ ಹಿಂಗ ಹಿಂಗ ಮಾಡ್ಬೇಕ್ರಿ. ತಿಗಣಿ ಬಿದ್ರ ಸರ, ಈ ತಿಗಣಿ ಬಿದ್ರೆ ನೋಡೋಣ, ನನಗೊಂದ್ ಮಾತು ನೆನಪಿ ಬರ್ಲತ್ತದೇವ.
ಏನ್ ಬರ್ಲತ್ತದ?
ಇವ ತಿಗಣಿ ಬಿದ್ರ ಅಂತ ಅವ ಯಾರು ಮಾಡತ್ರಿ? ರಾತ್ರಿ ಬಾಳ ಅಂಜುತ್ತಿದ್ದತ್ರಿ.
ಹಾ.
ಹಾ, ಅಂದಾನ ರಾತ್ರಿ ಏನಾಗೈತಿ? ಹಾ, ರಾತ್ರಿ 12 ಟೈಮ್ ಬಾಳ ಅಂಜುತ್ತಿದತ್ತ. ರಾತ್ರಿ ದಟ್ಟ ಒಂದಾಕ್ ಬಂದಾವ್ರಿ.
ಹಾ.
ಒಂದಾಕ್ ಬರೋದು ಯಾರು ಮಾಡ್ಯಾರ ನೀವ? ಹೆಂಡತಿಗೆ ಎಬ್ಸ್ಯಾನ. ಏ ಮತ್ತ ಹೇಳ ಹೇಳ ಅಂದಾನ.
ಹಾ.
ಅಲ್ಲ, ಹೆಣ್ಮಗಳಿಗೆ ಗೊತ್ತಾಕಿಗೆ ಕಂಡಾಪಟ್ಟಿ ಅನ್ಸುತ್ತದ ಅಂತೇಳಿ ಹೆಣ್ಮಗಳು ಏನ್ ಮಾಡ್ಯಾಳ ಮಲ್ಲಪ್ಪ?
ಏನ್ ಮಾಡಳು?
ಇವನು ಮಾಳಪ್ಪನ ಒಯ್ದು ಕಂಟಿ ಮರಿ ಬಿಟ್ಟಾಳ.
ಹೌದು.
ಇವ ಕಂಟಿ ಮರಿ ಒಂದಾಕ್ ಹೋಗ್ಯಾನ.
ಹಾ.
ಒಂದಾಕ್ ಹೋಗ್ಯಾನ, ಕಂಟ್ಯಾಗ ಒಂದ್ ಸರ್ರೆ ಏನೋ ಹೋಗೈತಿ.
ಹಾ.
ಇವನಿಗೆ ಬರ್ರಿ ಎಡು ಆಗ್ಯಾವೆ. ಆಯ್ತ, ಹೆಂಡತಿ ಕರ್ದತ್ತ, ಏ, ಮತ್ತ ಕಲವ ಬಾರ ಅಂತತ್ತ.
ಹಾ.
ಅದನ್ನ ಹೆಣ್ಮಗಳು ಅಂದಾಳ, ಯಾಕ್ರಿ ಮತ್ತ ಒಂದಾಕ್ ಹೋಗಿರಿ, ಬರ್ಲಿ ಅಂದಾಳ ಹೆಣ್ಮಗಳು.
ಹೌದು.
ಅವಾಗ ಇವ ಏನಂದ, ಕಂಟ್ಯಾಗ ಏನೋ ಸರ್ನೆ ಹೋಗೈತಿ, ಬರ್ಲಿ ಎಡು ಆಗ್ಯಾವ, ಒಂದ್ ಸರಿ ನೀರ್ ತೊಗೊಂಬಂದತ್ತಿವ ಕುರ್ಸಾನ.
ಅದಕ್ಕ ವ್ಯವಹಾರ ಹಿಂಗಾಗಿರ್ಬಾರ್ದತ್ತೇನಿ?
ಹಾ, ನಾನು ಕೈಯಾಗ ಸಿಕ್ಕು ಬರ್ಲಿ ಎಡನೆ ಮಾಡಪ್ಪ.
ಹೆಂಗಂದಿ?
ಹಾ.